ತುರುವೇಕೆರೆ ಆಡಳಿತ ಅಧಿಕಾರಿಗಳ ವಿರುದ್ಧ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ. ವಿಶ್ವ ವಿಕಲಚೇತನ ಕಲ್ಯಾಣ ವೇದಿಕೆ ವತಿಯಿಂದ ವಿಶ್ವಮಾನವ ಹಕ್ಕುಗಳು, ಸಂವಿಧಾನಬದ್ಧ ಹಕ್ಕುಗಳನ್ನು ಉಲ್ಲಂಘಿಸುತ್ತಿರುವ ಹಾಗೂ ತಾರತಮ್ಯ, ಬೇಕಂತಲೇ ವಿಳಂಬ ಧೋರಣೆ ಅನುಸರಿಸುತ್ತಿರುವ ತುರುವೇಕೆರೆ ಕಂದಾಯ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಸೊರವನಹಳ್ಳಿ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ.
ನಾವು ಒಂದು ಅರ್ಜಿ ಕೊಟ್ಟಾಗ ಆ ಅರ್ಜಿ ಸರಿಯಾದ ರೀತಿ ವಿಲೇವಾರಿ ಆಗ್ತಾ ಇಲ್ಲ.
ಅರ್ಜಿಗಳು ವಿಲೇವಾರಿ ಆಗ್ತಿಲ್ಲ.
ಅದು ಏನಾಯ್ತು ಅಂತಂದ್ರೆ ನೋಡಿ ಸ್ವಾಮಿ, ನಮ್ಮ ತಂದೆಯವರು ಸಾಗುವಳಿ ಚೀಟಿ ಅರ್ಜಿ ಹಾಕಿ, ಅವ್ರು ಸಾಗುವಳಿ ಚೀಟಿ ಕೊಟ್ಟರು, ಅವ್ರು ಕಂದಾಯ ಕಟ್ಟಿ ರಸೀದಿನೂ ಐತೆ.
ಏನ್ ಅರ್ಜಿಗಳು ಕೊಟ್ಟಿದ್ದೀರಿ? ನಿಮ್ಮ ತಂದೆ ಹೆಸರು, ನಿಮ್ಮ ತಂದೆ?
ರಂಗಸ್ವಾಮಿ.
ಯಾವ ವರ್ಷದಿಂದ ಅವರು ಇದು ಮಾಡ್ತಾರೆ ಉಳುಮೆ?
ನಾವು ಹುಟ್ಟಕ್ಕಿಂತ ನಾನು ಸುಮಾರು ಒಂದು 45 ವರ್ಷ ಹೆಚ್ಚಾಗಿ ಉಳುಮೆ ಮಾಡ್ತಾವ್ನಿ.
45 ವರ್ಷದಿಂದ ಉಳುಮೆ ಮಾಡ್ತಿದ್ರು.
ಅವರು ಮಂಜೂರು ಚೀಟಿ ಕೊಟ್ಟವ್ರೆ, 3 ಸಲ ಸರ್ವೆ ಮಾಡ್ಕೊಂಡು ಹೋಗ್ಯವ್ರೆ. ಸರ್ವೆ ಮಾಡಿದ್ರು ಸಹ ಅವ್ರಿಗೆ ಈಗಲೂ ಪಾಣಿ ಬರ್ತಾ ಇಲ್ಲ. ಮತ್ತೆ ಬೇಕಾದ್ರೆ ನೋಡಿ, ಎಲ್ಲ ಡಾಕ್ಯುಮೆಂಟ್ಗಳವೆ. ಅವ್ರಿಗೆ ಏನೇನು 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 ಬೇಕು ಅನ್ನೋದೆಲ್ಲ ತಂದಿದ್ದೀವಿ.
ಅಲ್ಲ, ಅದು ಇದಾರ?
3 ಸಲ ಮಾಡ್ಕೊಂಡೋಗವ್ರೆ. 3 ಸಲ ಮಾಡಿದ್ರು ಏನಕ್ಕೆ ಕೊಡಲ್ಲ ಅಂತ ಅರ್ಜಿ ಹಾಕಿದ್ರು ನಮಗೆ ಅದು ಹಿಂಬರಹ ನಮಗೆ ಕೈ ಸೇರ್ತಾ ಇಲ್ಲ.
ಓ, ಹಿಂಬರ ಮಾಡ್ಕೊಡ್ತಾ ಇಲ್ಲ.
ಅಧಿಕಾರಿಗಳು ಸರಿ ಕೊಡ್ತಾ ಇಲ್ಲ.
ಎಷ್ಟು ಎಕರೆ ಉಳುಮೆ ಮಾಡ್ತಿದ್ ನೀವು?
ನಮ್ಮ ತಂದೆಯವರು 4 ಎಕರೆ ಸ್ಟಾರ್ಟಿಂಗ್ನಲ್ಲಿ ಕೈ ಪಾಣಿಯಲ್ಲಿ ಬತ್ತೈತಿ, ಅದು ಗೋಮಾಳ ಅಂತ ಬತ್ತೈತಿ.
ಹ್ಞೂ ಹ್ಞೂ
ಈಗ ಬರ್ತಾ ಇರೋದು ಎಷ್ಟು ಅಂತ ನಂಗೆ ಸರಿಯಾಗಿ ಗೊತ್ತಿಲ್ಲ. ಒಟ್ಟಿನಲ್ಲಿ 2 ಎಕರೆ ಅಂತ ಮಾಡ್ಕೊಂಡೋಗವ್ರೆ. ಅದು ಗ್ಯಾರಂಟಿನೂ ಅಷ್ಟೂ ಇಲ್ಲ. ಅಷ್ಟಾದ್ರೂ ಬೇಡವಾ?
ಈಗ ನೀವು
ಅನುಭವದಲ್ಲಿ ನಮ್ಮ ತಂದೆಯರೇ, ನಮ್ಮ ತಂದೆ ಹುಟ್ಟು ರೈತರನ್ನೇ ಅವರು. ಯಾಕೆಂದ್ರೆ ನಮ್ಮ ತಂದೆಯವರು ಕಿವಿ ಕೇಳಿಸ್ತಾ ಇರಲಿಲ್ಲ, ಅವರು ಒಳ್ಳೆ ರೈತರು. ನಾವು ಸುಳ್ಳು ಹೇಳ್ತಾ ಇಲ್ಲ, ಬೇಕಾದ್ರೆ ಸತ್ಯನೇ ಐತೆ.
ಹ್ಞೂ.
ಬೇಕಾದ್ರೆ ಅಧಿಕಾರಿಗಳು ಬಂದು ಸರಿಯಾಗಿ ಮಹಾಜರ್ ಮಾಡ್ಕೊಂಡು ಹೋಗಲ್ಲ. ಯಾರೋ ಮಾತು ಕೇಳ್ಕೊಂಡು ಅಲ್ಲೆಲ್ಲಿ ಕೂತ್ಕೊಂಡು ಬೇರೆ ಒಳ್ಳೆ ಕೂತ್ಕೊಂಡು ಆರ್ I air ಮ್ಯಾಕ್ ಹೋಯ್ತಾನೆ, ಇದು ಗ್ರಾಮದ ಅಧಿಕಾರಿ ನೀರು ಬಿದ್ದೋಯ್ತಾನೆ.